ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay Vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಬಂದು ಸ್ಯಾಟರ್ಡೆ. ಆ್ಯಕ್ಚುಲಿ ನಾವು ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗಂದರೆ ಕ್ರಿಕೆಟ್ ಮ್ಯಾಚ್ ನೋಡೋದಕ್ಕೆ. ಕ್ರಿಕೆಟ್ ಮ್ಯಾಚ್ ಅಂತಂದರೆ CCL, Karnataka ಮತ್ತು telugu warriors ದು, kiccha Sudeep ಅವರೆಲ್ಲ ಇರ್ತಾರಲ್ವ, ಅದು ತುಂಬ ದಿನದಿಂದ ನನಗೊಂದು ಲೈವ್ ಕ್ರಿಕೆಟ್ ಮ್ಯಾಚ್ ನೋಡಬೇಕಂತ ಆಸೆ ಇತ್ತು. ಬಟ್ ಫಸ್ಟ್ ಟೈಮ್ ಹೋಗ್ತಿರೋದು. IPLಗೆ ಆ್ಯಕ್ಚುಲಿ ವಿಜಯ್ ಎಲ್ಲ ಟಿಕೆಟ್ ಬುಕ್ಸ್ ಮಾಡ್ತೀನಿ ಅಂತ ಹೇಳಿದರು. ಬಟ್ ಅದು ತುಂಬ ಎಕ್ಸ್ಪೆನ್ಸಿವು, 5,000, 10,000 ಪರ್ ಟಿಕೆಟು. ಪರ್ಸ್ನಲಿ ನನಗೆ ಅಷ್ಟೊಂದೆಲ್ಲ ಕೊಟ್ಟು ಅಲ್ಲಿ ಹೋಗಿ ಕ್ರಿಕೆಟ್ ನೋಡೋಕ್ಕೆಲ್ಲ ಇಷ್ಟ ಇಲ್ಲ. ಕ್ರಿಕೆಟ್ ನೋಡ್ತೀನಿ ನಾನು, ಬಟ್ ಟಿವಿಯಲ್ಲೇ ನೋಡ್ತೀನಿ. ಸೊ ಇದೊಂದು ಎಕ್ಸ್ಪೀರಿಯನ್ಸ್ ಇರಲಿ ಅಂತ ಅಂದ್ಬಿಟ್ಟು ಇವತ್ತು ನಾವೆಲ್ಲರೂ CCL cricket match ನೋಡೋದಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂ ಇದೆಯಲ್ಲ, ಅಲ್ಲಿ ಹೋಗ್ತಾ ಇದ್ದೀವಿ.
ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೆ, ಯಾಕಂದರೆ ಫಸ್ಟ್ ಟೈಮು ಬಿಗ್ ಸ್ಟೇಡಿಯಮಲ್ಲಿ ಅದು ಲೈವ್ ಕ್ರಿಕೆಟ್ ಮ್ಯಾಚ್ ನೋಡೋದಕ್ಕೆ ತುಂಬ ದಿನದಿಂದ ನಂಗೆ ಆಸೆ ಇತ್ತು ಹೋಗಬೇಕು ಅಂತ. ಬಟ್ CCL match ಹೋಗ್ತಿರೋದು ಕೂಡ ಖುಷಿನೇ ಇದೆ, because Kiccha Sudeep, Ganesh ಮತ್ತು ತುಂಬ ಕನ್ನಡ ಆ್ಯಕ್ಟರ್ಸ್ನೆಲ್ಲನೂ ಅವ್ರು ಹೇಗೆ ಕ್ರಿಕೆಟ್ ಆಡ್ತಾರೆ ಅನ್ನೋದನ್ನು ನೋಡೋದಕ್ಕೆ ಸಖತ್ ಎಕ್ಸೈಟೆಡ್ ಆಗಿದ್ದೆ. ನಿಮ್ಮಲ್ಲಿ ಯಾರೆಲ್ಲ ಲೈವ್ ಕ್ರಿಕೆಟ್ ಮ್ಯಾಚ್ನ ನೋಡಿದ್ದೀರಾ, ಫಸ್ಟ್ ಟೈಮ್ ನೋಡಿದಾಗ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ನೀವು ಇಷ್ಟೇ ಎಕ್ಸೈಟೆಡ್ ಆಗಿದ್ದೀರಾ ಅಂತ ನನಗೆ ಕಾಮೆಂಟ್ಸಲ್ಲಿ ಬರೆದು ತಿಳಿಸೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ karnataka buldozers ಮತ್ತು telugu warriors match ಇದ್ದಿದ್ದು ಈವ್ನಿಂಗ್ 6 ಓ ಕ್ಲಾಕ್ ಹಾಗೆ. ನಾವು ಮಧ್ಯಾಹ್ನನೇ ಬೇಗ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ಬೆಂಗಾಲ್ದು ಮತ್ತು ಬೇರೆ ಯಾವುದೋ ಟೀಮ್ದು ಕ್ರಿಕೆಟ್ ನಡೀತಾ ಇತ್ತು. ಸೊ ಆದಷ್ಟು ಬೇಗ ಹೋದರೆ ನಮಗೆ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ಅಂದ್ಬಿಟ್ಟು ನಾವು ಮಧ್ಯಾಹ್ನನೇ ಹೋದ್ವಿ. ನಾವು ಮೆಟ್ರೋಲಿ ಹೋಗಿದ್ರಿಂದ MG road ಸ್ಟೇಷನಲ್ಲೇ ಇಳ್ಕೊಂಡ್ವಿ. ಅಲ್ಲೇ ಹಾಗೆ ಚರ್ಚ್ ಸ್ಟ್ರೀಟು ಎಲ್ಲ ನೋಡೋಣ ಅಂತ ಹೋದ್ವಿ. ಲಂಚ್ ಬೇರೆ ಮಾಡಿರಲಿಲ್ಲ. ಅಲ್ಲೇ ಇದ್ದಿದ್ದು ಮೆಕ್ಡೊನಾಲ್ಡ್ಸ್ ಹೋಗಿ ವಿಜಯ್ ಮತ್ತು ಕೊಲೀಗ್ಸ್ ಎಲ್ಲನೂ ಬಂದಿದ್ದರು. ಅವ್ರ ಆಫೀಸ್ ಕೊಲೀಗ್ಸ್ ಎಲ್ಲನೂ ಸೇರಿ ಒಟ್ಟಿಗೆ ನಾವು ಇಲ್ಲಿ ಮೆಕ್ಡೊನಾಲ್ಡ್ಸಲ್ಲಿ ಮಾಮೂಲಿ ಒಂದು ಫ್ರೈಸು, ಬರ್ಗರು, ಕೋಕ್ ಎಲ್ಲ ತಿಂದ್ಬಿಟ್ಟು ಅಲ್ಲಿಂದ ವಾಕ್ ಮಾಡಿಕೊಂಡು ನಾವು ಹೋದ್ವಿ. MG ರೋಡ್ಗಿಂತ ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಅದೇ ಹತ್ತಿರ ಅಂತ ಅನ್ನಿಸ್ತು ನಮಗೆ. ಗೇಟ್ ನಂಬರ್ 7 ಏನೋ ಬಂದಿತ್ತು. ಸೊ ಆಲ್ರೆಡಿ ಜನ ಎಲ್ಲ ಹೋಗ್ತಾಯಿದ್ರು. ಇಲ್ಲಿ ಒಳಗಡೆ ಎಂಟ್ರಿ ಆಗಬೇಕಂದ್ರೇ ಏನೇನು ಗೂಡ್ಸ್ ಕ್ಯಾರಿ ಮಾಡ್ಬೋದು, ಮಾಡಬಾರ್ದು ಅಂತ ಇತ್ತು. ಅದರಲ್ಲಿ ಆ್ಯಕ್ಚುಲಿ ಮೊಬೈಲ್ ಫೋನ್ ಬಿಟ್ಟರೆ ಬೇರೆ ಏನೂ ಅಲೋ ಮಾಡ್ತಿರ್ಲಿಲ್ಲ. ಈವನ್ ವಾಟರ್ ಬಾಟಲ್ಲು, ಇಯರ್ಫೋನ್ಸು, ಬ್ಯಾಗ್ಸು ಏನೂ ಅಲೋ ಮಾಡ್ತಿರ್ಲಿಲ್ಲ. ಕಿಡ್ಸ್ ಇದ್ದರೆ ಮೇ ಬಿ ಅವ್ರದ್ದು ಫುಡ್ ಅಲೋ ಮಾಡ್ತಿದ್ರೇನೋ ಗೊತ್ತಿಲ್ಲ. ನಮ್ಮದಂತೂ ಏನೂ ಅಲೋ ಮಾಡಲಿಲ್ಲ. ಒಂದು ಮೊಬೈಲ್ ಮಾತ್ರ ತೊಗೊಂಡು ಹೋದ್ವಿ ಅಷ್ಟೇ. ವಾಟರ್ ಬಾಟಲ್ಸ್ ಕೂಡ ಅಲೋ ಮಾಡಲಿಲ್ಲ ಅವರು. ನಾನು ಆಗಲೇ ಹೇಳ್ದಂಗೆ ನಾವು ಮಧ್ಯಾಹ್ನ ಬೇಗನೆ ಹೋಗಿದ್ರಿಂದ ಸ್ಟೇಡಿಯಂ ಫುಲ್ ಖಾಲಿ ಖಾಲಿ ಇತ್ತು. ನಾವು ಫಸ್ಟ್ ಟೈಮ್ ಹೋಗಿದ್ರಿಂದ ನಾವು ಎಲ್ಲ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಸೀಟ್ಸ್ ಎಲ್ಲ ಏನೋ ಖಾಲಿ ಇತ್ತು. ಮೇಂಟೆನೆನ್ಸ್ ಕೂಡ ಪರವಾಗಿಲ್ಲ. ನಮಗೆ food, cool drinks, water bottle ಅವ್ರು ಏನೂ ಹೊರಗಡೆ ಅಲೋ ಮಾಡಲಿಲ್ಲ ಅಂದ್ರೂ ಇನ್ಸೈಡ್ ಎಲ್ಲ ಫೆಸಿಲಿಟೀಸ್ ಕೂಡ ಇತ್ತು. ಪ್ರೈಸಸ್ ಕೂಡ ಏನು ನಾಮಿನಲ್ ಚಾರ್ಜಸ್ಸೇ ಇತ್ತು. ಒಳಗಡೆ ಅಂತ ಅಂದ್ಬಿಟ್ಟು ಅವ್ರು ಜಾಸ್ತಿ ಎಲ್ಲ ಏನು ಮಾಡಿರಲಿಲ್ಲ. ಬೇಸಿಕ್ಕಾಗಿ ವಾಶ್ರೂಮ್ಸು ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡಿದರು. ಡ್ರಿಂಕಿಂಗ್ ವಾಟರ್ಸ್ ಕೂಡ ಅಲ್ಲಲ್ಲಿ ಇಟ್ಟಿದ್ದರು. ನಮ್ಮದು ಯಾಕೆ ಬಾಟಲ್ಸ್ ಅಲೋ ಮಾಡ್ತಿರ್ಲಿಲ್ಲ ಅಂದರೆ ಮೇ ಬಿ ಪ್ಲಾಸ್ಟಿಕ್ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡೆ. ಬಟ್ ಎಲ್ಲನೂ ಪೇಪರ್ ಕಪ್ಸಲ್ಲಿ ಅವರು ಚೆನ್ನಾಗೇ ಅರೇಂಜ್ ಮಾಡಿದರು.
ನಾವು ಬಂದಿದ್ದು ಕರ್ನಾಟಕ ವರ್ಸಸ್ ಆಂಧ್ರ ನೋಡೋಕ್ಕೆ.
ಫಸ್ಟ್ ಟೈಮ್ ಬಂದಿರೋದು. ಆ್ಯಕ್ಚುಲಿ ಎಕ್ಸೈಟ್ಮೆಂಟ್ ಇತ್ತು. ಇಲ್ಲಿ ಬಂದಮೇಲೆ ಅಷ್ಟೊಂದು ಅನಿಸ್ತಾ ಇಲ್ಲ.
ಟಿವಿಯಲ್ಲಿರೋ ಎಕ್ಸೈಟ್ಮೆಂಟ್ ಇಲ್ಲಿ ಇರಲ್ಲ, ಯಾಕಂದರೆ ಇಲ್ಲಿ ಏನು ಅನೌನ್ಸ್ಮೆಂಟ್ಸ್ ಇರಲ್ಲ, ಸೈಲೆಂಟಾಗಿರುತ್ತೆ.
First of all, mainly commentary is important.
ಇಲ್ಲ. ಆ್ಯಕ್ಚುಲಿ ಅಲ್ಲಿ ಮ್ಯಾಚ್ ನಡೀತಾ ಇದೆ. ನಮ್ಗೆ ಸ್ವಲ್ಪ ವಾಟರ್ ಬೇಕಾಗಿತ್ತು ಅಂತ ಬಂದ್ವಿ. ಇಲ್ಲಿ snacks, water, juice, fruit bowls ಎಲ್ಲನೂ ಇದೆ. ಲೈವ್ ಕೌಂಟರ್ ಪ್ರೇಕ್ಷಾ bajji, bonda, samosa, juice, ice cream.
But stadium ಒಳಗಡೆ ವಾಟರ್ ಬಾಟ್ಲ್ ಅಲೋ ಇಲ್ಲ ಅಂತ. ಏನೇ ಇದ್ರು ಈ ಥರ ಮಿನರಲ್ ವಾಟರ್ ಇಟ್ಟಿರ್ತಾರೆ, ಅಲ್ಲಿ ತೋರಿಸಿ mineral water.
ಇಲ್ಲೇ ಮಿನರಲ್ ವಾಟ್ರು. Actually free mineral ವಾಟರೇ ಇಟ್ಟಿದ್ದಾರೆ ಇಲ್ಲಿ. ಇಲ್ಲೇ ಕುಡಿಬೇಕು. ನಾವು ಪರ್ಚೇಸ್ ಮಾಡಿದ್ರು ಕೂಡ ತೊಗೊಂಡೋಗೋಂಗಿಲ್ಲ.
ಇಲ್ಲೇ ಕುಡಿಬೇಕು, ಇಲ್ಲೇ ಡಸ್ಟ್ಬಿನಲ್ಲಿ ಹಾಕ್ಬೇಕು.
ಇದೆಲ್ಲ ಖಾಲಿ ಇದೆ. ಚಿಕ್ ಚಿಕ್ ಚಿಕ್.
ನೀವೇ ಕೇಳಿಸ್ಕೊಂಡ್ರಲ್ಲ, ಸ್ಟಾರ್ಟಿಂಗ್ ಹೋದ ತಕ್ಷಣ ನಮಗೆ ಯಾರೂ ಜನನೂ ಇಲ್ಲ, ಮತ್ತು ಲೈವ್ ಕಾಮೆಂಟ್ರಿ ಇರಲ್ಲ, ತುಂಬ ಬಿಸಿಲು, ಜನ ಬೇರೆ ಇಲ್ಲ, ಏನು ಎಂಜಾಯ್ ಮಾಡ್ದಂಗೆ ಅನಿಸಲ್ಲ, ಸಿಕ್ಕಾಪಟ್ಟೆ ಬೋರಿಂಗ್ ಅಂತ ಅನಿಸ್ಬಿಡ್ತು. ನಾವು ಟಿವಿಲಿ ನೋಡೋದೇ ಚೆನ್ನಾಗಿರುತ್ತಲ್ವ, ಲೈವಲ್ಲಿ ನೋಡೋಕ್ಕೆ ಹಿಂಗೆ ಏನು ಹಿಂಗಿದೆ ಅಂತ ಅಷ್ಟೊಂದು ನಮಗೆ ಇಷ್ಟನೇ ಆಗಲಿಲ್ಲ. ಆ್ಯಕ್ಚುಲಿ ಬೇಜಾರಾಗೋಯ್ತು ಸ್ವಲ್ಪ ಹೊತ್ತು. ನಮ್ಮದು ಸೀಟಿಂಗ್ ಬೇರೆ ಸನ್ಗೆ ಆಪೋಸಿಟ್ ಇತ್ತ, ಎದುರು ಬಿಸಿಲು ಬೇರೆ ಬೀಳ್ತಾ ಇತ್ತು. ಅದು ಕೂಡ ಒಂದು ಪ್ರಾಬ್ಲಮ್ ಆಗಿತ್ತು ಜಾಸ್ತಿ ಹೊತ್ತು ಕುತ್ಕೊಳ್ಳೋದಕ್ಕೆ. ಹೇಗೋ ನೋಡೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ವಿ.
ಐಸ್ ಕ್ರೀಮ್
ಅಲ್ಲಿಗೆ ನಿಮಗೆ water, ice creams, fruit bowls ಏನೇನು ಬೇಕೋ ಎಲ್ಲನೂ ಬರ್ತಾಯಿತ್ತು. ನಾಮಿನಲ್ ಪ್ರೈಸೇ ಇತ್ತು. ನಾವು ಸ್ವಲ್ಪ ವಾಟರು, ಐಸ್ ಕ್ರೀಮು ಮತ್ತು ಸ್ನ್ಯಾಕ್ಸ್ ಎಲ್ಲನೂ ತೊಗೊಂಡು ತಿಂತಾಯಿದ್ವಿ. ಯಾಕೋ ನಾವು ಕುತ್ಕೊಂಡಿರೋ ಜಾಗನೇ ಸರಿ ಇಲ್ಲ, ಎದುರು ಬಿಸಿಲು ಬೀಳ್ತಾಯಿದೆ ಅಂತ ಅಂದ್ಬಿಟ್ಟು ಮೇಲೆಲ್ಲ ನಮ್ಗೆ ಇನ್ನೂ ಸ್ಟೆಪ್ಸ್ ಎಲ್ಲ ಇತ್ತು, ಅಲ್ಲಿನೂ ಹೋಗಿ ನಾವು ಕುತ್ಕೋಬೋದಾಗಿತ್ತು. ನಮ್ಮ ಟಿಕೆಟ್ಗೆ ಅಲ್ಲಿ ಕೂಡ ಎಂಟ್ರಿ ಇತ್ತು ಅಂತ ಮೇಲೆ ಹೋಗಿ ನೋಡಿದ್ವಿ. ಅಲ್ಲಿ ತುಂಬ ಚೆನ್ನಾಗಿತ್ತು, ಲೆಗ್ ಸ್ಪೇಸ್ ಕೂಡ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ನಾವು ಅಲ್ಲಿಗೆ ಶಿಫ್ಟ್ ಆದ್ವಿ. ಈವ್ನಿಂಗ್ ಆಗ್ತಾ ಇದ್ದಂಗೆ Karnataka buldozers ಮತ್ತು ಹೈದ್ರಾಬಾದ್ ಅವ್ರದ್ದು ಇತ್ತಲ್ವ ಅಂದ್ಬಿಟ್ಟು ಜನನೂ ಜಾಸ್ತಿ ಆಗೋಕ್ಕೆ ಶುರುವಾದರು. ಆಮೇಲೆ ಗೊತ್ತಾಯಿತು, ಓಕೆ ಈವ್ನಿಂಗ್ ಹೋಗ್ತಾ ಇದ್ದಂಗೆ ತುಂಬ ಜನ ಬರ್ತಾರೆ ನಮ್ದು ನೋಡೋದಕ್ಕೆ. Because ಈಗಿನೇನು ಒಂದು ಸ್ವಲ್ಪ ಹೊತ್ತಲ್ಲೇ ಮ್ಯಾಚ್ ಶುರು ಆಗುತ್ತೆ ಅನ್ನೋಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ಫಿಲ್ ಆಗ್ತಾಯಿತ್ತು. ನಮ್ಮ ಕರ್ನಾಟಕ ಟೀಮು ಅವರು ಕೂಡ ಬಂದಿದ್ದರು, ಸುದೀಪ್, ಗಣೇಶ್, ಡಾರ್ಲಿಂಗ್ ಕೃಷ್ಣ ಅವರೆಲ್ಲ ಕೂತಿದ್ರು. ಸೊ ಎಲ್ಲರೂ ಸ್ಟೇಡಿಯಮಲ್ಲೆಲ್ಲ ಫುಲ್ ಕಿಚ್ಚ ಕಿಚ್ಚ ಅಂತೆಲ್ಲ ಸ್ಟಾರ್ಟ್ ಮಾಡಿದರು. ಈಗ ಫುಲ್ ಜೋಶೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು.
ಏನಾದರೂ ಮಾತಾಡಿ.
ಹೆಂಗೆ ಪ್ರೇಕ್ಷಾ, ಹೆಂಗ್ ನಡೀತಾ, ಹೆಂಗ್ ಅನಿಸ್ತಿದೆ ನಿಮಗೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಲ್ಲ ಸ್ಟೇಡಿಯಂ ಅಲ್ಲಿ?
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್. ಇಲ್ಲಿ ತನಕ ಬೋರಿಂಗ್ ಆಗಿತ್ತು. ಇವಾಗ ನಮ್ಮದು ಕರ್ನಾಟಕ ಅದು ಸ್ಟಾರ್ಟ್ ಆಗುತ್ತೆ. kiccha Sudeep ಅವ್ರು ಬರ್ತಾರೆ.
ಸೊ ಅಸಲು ಸಿಸಲಿನ ಮ್ಯಾಚ್ ಇವಾಗ ಸ್ಟಾರ್ಟ್ ಆಗುತ್ತೆ.
ಆಕ್ಚುಲಿ ವಿಜಯ್ ಬಂದು ಆಂಧ್ರದವರು, ಬಟ್ ನಿಮ್ಮ ಸಪೋರ್ಟ್ ಯಾರಿಗೆ?
ಕರ್ನಾಟಕ ಆಬ್ವಿಯಸ್ಲಿ.
ಕರ್ನಾಟಕ. ಅದೇ ಮಧ್ಯಾಹ್ನ ಯಾರೂ ಇರಲಿಲ್ಲ, ಈಗ ಕಂಪ್ಲೀಟ್ ಫುಲ್ ಸ್ಟೇಡಿಯಂ ಫಿಲ್ ಆಗಿದೆ.
ಕ್ರಿಕೆಟ್ ಮ್ಯಾಚ್ ನೋಡೋದಕ್ಕೆ ನಾನು, ವಿಜಯ್ ಮತ್ತು ವಿಜಯ್ ಆಫೀಸಿಂದ ಅವ್ರ ಕೊಲೀಗ್ಸ್ ಎಲ್ಲ ತುಂಬ ಜನ ಬಂದಿದ್ದರು. ಅದರಲ್ಲಿ ಸ್ವಲ್ಪ ಜನ ಆಂಧ್ರದವ್ರು ಕೂಡ ಇದ್ದರು. ನಾನು ಎಲ್ಲರನ್ನೂ ಅವ್ರನ್ನ ಕೇಳ್ತಾ ಇದ್ದೆ, ನೀವು ಕರ್ನಾಟಕ ಸಪೋರ್ಟ್ ಮಾಡ್ತೀರಾ, ಆಂಧ್ರ ಸಪೋರ್ಟ್ ಮಾಡ್ತೀರಾ ಅಂತ. ಅವರು ಸ್ವಲ್ಪ ಜನ ಕರ್ನಾಟಕಗೂ ಮಾಡ್ತೀವಿ, ತೆಲುಗುಗೂ ಮಾಡ್ತೀವಿ, ಒಬ್ಬೊಬ್ಬರು ಬರೀ ಕರ್ನಾಟಕ ಅಂತ ಹೇಳ್ತಾಯಿದ್ರು. ವಿಜಯ್ ಕೂಡ ನಾನು ಕರ್ನಾಟಕಗೆ, ಬಟ್ ಇದು ಫಿಲಮ್ ಇಂಡಸ್ಟ್ರಿ ಅಲ್ವಾ, ಸೊ ಅಲ್ಲಿ ನಮಗೆ ಗೊತ್ತಿರೋ ಆ್ಯಕ್ಟರ್ಸು ಲೈಕ್ ಅಖಿಲ್ ಮತ್ತು ಮ್ಯೂಸಿಕ್ ಡೈರೆಕ್ಟರ್ ತಮನ್ ಅವರೆಲ್ಲ ಇದ್ದರು. ಅವರು ಎಲ್ಲ ಚೆನ್ನಾಗಿ ಗೊತ್ತಿರೋದ್ರಿಂದ ನಮಗೆ ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಮತ್ತು ಸಾಂಗ್ಸ್ ಕೂಡ ಪ್ಲೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಧ್ಯಾಹ್ನದಿಂದ ಸಿಕ್ಕಾಪಟ್ಟೆ ಬೋರಿಂಗ್ ಆಗಿದ್ದಿದ್ದು. ಯಾವಾಗ ಈ ಮ್ಯಾಚ್ ಸ್ಟಾರ್ಟ್ ಆಯಿತು ಆವಾಗ ನಮ್ಮ ಕನ್ನಡ ಸಾಂಗ್ಸು ಪ್ಲೇ ಮಾಡಿದ್ರು. ತೆಲುಗು ಅವ್ರು ಬಂದಾಗ ತೆಲುಗು ಸಾಂಗ್ಸು ಪ್ಲೇ ಮಾಡಿದ್ರು. ತುಂಬ ಜನ ಎಲ್ಲ ಕಿರ್ಚ್ತಾಯಿದ್ರು. ಒಂಥರ ಸಖತ್ ಎಂಟರ್ಟೈನ್ಮೆಂಟ್ ಆಗಿತ್ತು. ನಮ್ಗೆ ಆವಾಗ ಗೊತ್ತಾಯಿತು, ಓಕೆ ಲೈವಲ್ಲಿ ಕೂಡ ಮ್ಯಾಚು ಸಿಕ್ಕಾಪಟ್ಟೆ ಎಂಟರ್ಟೈನಿಂಗ್ ಆಗಿ ಜೋಶಾಗಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾವು ಕೂಡ ಕಂಪ್ಲೀಟ್ ಮ್ಯಾಚ್ನ ನೋಡಿದ್ವಿ. ಈ ಮ್ಯಾಚ್ ನಡೆದು ತುಂಬ ದಿನಾನೇ ಆಯಿತು. ಆಬ್ವಿಯಸ್ಲಿ ನಿಮಗೆಲ್ಲ ಗೊತ್ತಿರುತ್ತೆ, ನೀವೇನಾದರೂ CCLನ ಫಾಲೋ ಮಾಡಿದರೆ karnataka buldozers ಅವರೇ ಫಸ್ಟ್ ಇನ್ನಿಂಗ್ಸಲ್ಲಿ ವಿನ್ ಆಗಿದ್ದು. ಆಬ್ವಿಯಸ್ಲಿ ವಿಜಯ್ ಅವರು ಆಂಧ್ರ ಕಡೆಯಿಂದ ಇರೋದ್ರಿಂದ ಮತ್ತು ನನಗೂ ಸ್ವಲ್ಪ ತೆಲುಗು ಬಗ್ಗೆ ಇಷ್ಟ ಇರೋದ್ರಿಂದ ನಾವು ತೆಲುಗು ಅವರು ಆಡಬೇಕಾದ್ರೆ ಕೂಡ ನಾವು ಅದನ್ನು ಕೂಡ ಎಂಜಾಯ್ ಮಾಡಿದ್ವಿ.
Is it going to be bowling first? It'll be Bengaluru batting first. First of all, I want to welcome massive crowd that have come here to say hello to you.
Obviously Vijay ಅವರು ಆಂಧ್ರ ಕಡೆಯಿಂದ ಇರೋದ್ರಿಂದ ಮತ್ತು ನನಗೂ ಸ್ವಲ್ಪ ತೆಲುಗು ಬಗ್ಗೆ ಇಷ್ಟ ಇರೋದ್ರಿಂದ ನಾವು ತೆಲುಗು ಅವರು ಆಡಬೇಕಾದ್ರೆ ಕೂಡ ನಾವು ಅದನ್ನು ಕೂಡ ಎಂಜಾಯ್ ಮಾಡಿದ್ವಿ.
Is it going to be bowling first? It'll be Bengaluru batting first. First of all, I want to welcome massive crowd that have come here to say hello to you.
Obviously Vijay ಅವರು ಆಂಧ್ರ ಕಡೆಯಿಂದ ಇರೋದ್ರಿಂದ ಮತ್ತು ನನಗೂ ಸ್ವಲ್ಪ ತೆಲುಗು ಬಗ್ಗೆ ಇಷ್ಟ ಇರೋದ್ರಿಂದ ನಾವು ತೆಲುಗು ಅವರು ಆಡಬೇಕಾದ್ರೆ ಕೂಡ ನಾವು ಅದನ್ನು ಕೂಡ ಎಂಜಾಯ್ ಮಾಡಿದ್ವಿ.
Is it going to be bowling first? It'll be Bengaluru batting first. First of all, I want to welcome massive crowd that have come here to say hello to you.
Obviously
ಬೆಂಗಳೂರಿನಲ್ಲಿ ಪ್ರಾರಂಭ ಆಗಿದೆ ಅಂದ್ಮೇಲೆ ಇದಕ್ಕೆ ಬರೀ ಗೆಲುವು ಮಾತ್ರ ಇರೋದು ಸರ್.
ಈಗ ನೀವಿಲ್ಲಿ ನೋಡ್ತಾ ಇರೋದು ಟಾಸ್ ಆದಮೇಲೆ ಲೈಕ್ ಸುದೀಪ್ ಮತ್ತು ಅಖಿಲ್ ಇಬ್ಬರೂ ಮಾತಾಡ್ತಾ ಇರೋದು. ಕ್ರೌಡ್ ಅಂತೂ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿತ್ತು, ನಾವು ಕೂಡ ಅಷ್ಟೇ. ಮ್ಯಾಚ್ ಸ್ಟಾರ್ಟ್ ಆಗೋಷ್ಟರಲ್ಲಿ ಸುಮಾರು 6:15 6:30 ಆಗ್ತಾಯಿತ್ತು. ಮ್ಯಾಚ್ ಇನ್ನೇನು ಸ್ಟಾರ್ಟ್ ಆಗಬೇಕು, ಅದಕ್ಕಿಂತ ಮುಂಚೆನೇ ಅಲ್ಲಿರೋ ಟೀಮ್ ಅವರು ಫ್ರೀಯಾಗಿ ಲೈಕ್ ಟೀ ಶರ್ಟ್ಸು ಮತ್ತು 4, 6 ಬರುತ್ತಲ್ವ ಬೂಟ್ಸು, ಅದನ್ನು ಮತ್ತು ಸುದೀಪ್ ಬ್ಯಾನರ್ಸು ಎಲ್ಲ ಕಡೆಯೂ ಹಂಚ್ತಾಯಿದ್ರು. ತೆಲುಗು ಟೀಮ್ ಅವರು ತೆಲುಗು ಅವರು, ಕರ್ನಾಟಕ ಟೀಮ್ ಅವರು ಕರ್ನಾಟಕದ ಫ್ಲ್ಯಾಗ್ಸು, ಅದು ಸುದೀಪ್ ಇದೆಯಲ್ಲ karnataka buldozers, ಅದನ್ನೆಲ್ಲ ಕೂಡ ಫ್ರೀಯಾಗೇ ಡಿಸ್ಟ್ರಿಬ್ಯೂಟ್ ಮಾಡಿದರು. ಇನ್ಫ್ಯಾಕ್ಟ್ ಆ್ಯಕ್ಚುಲಿ ನಾವು ಬೆಳಗ್ಗೆನೇ ಹೋಗಿದ್ರಿಂದ ನಾವೇನು ಲೈಕ್ ಬರ್ಸ್ಕೊಳಕ್ಕಾಗಲಿಲ್ಲ. ತುಂಬ ಜನ ಕನ್ನಡ ಅಂತಂದ್ಬಿಟ್ಟು ಕರ್ನಾಟಕ ಫ್ಲ್ಯಾಗು ಅದೆಲ್ಲ ಹಾಕಿಸ್ಕೊಂಡಿದ್ರು ಟ್ಯಾಟೂ ಥರ. ನನಗೂ ತುಂಬ ಇಷ್ಟ ಇತ್ತು ಹಾಕಿಸ್ಕೋಬೇಕು ಅಂತ. ನಾವು ಬೆಳಗ್ಗೆ ಹೋಗಿದ್ರಿಂದ ಅದಕ್ಕೆ ನಮಗೆ ಅವಕಾಶ ಸಿಗಲಿಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ಹೋದರೆ ಖಂಡಿತ ಹಾಕಿಸ್ಕೊಳ್ತೀನಿ. ನನ್ನ ಎಕ್ಸ್ಪೀರಿಯೆನ್ಸ್ ಅಂತೂ ತುಂಬ ಚೆನ್ನಾಗಿದ್ದಿದ್ದರಿಂದ ನೆಕ್ಸ್ಟ್ ಟೈಮ್ಗೆ ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, IPLಗೆ ಹೋದರೆ ಇನ್ನೂ ಸಖತ್ತಾಗಿರುತ್ತೆ ಕ್ರೇಜಿಯಾಗಿ ಅಂತಂದ್ಬಿಟ್ಟು ನೆಕ್ಸ್ಟ್ ಅದಕ್ಕೆ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ಏನಾದರೂ ಈ ಥರ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ಕ್ರಿಕೆಟ್ ಮ್ಯಾಚ್ನ ಗ್ರೌಂಡಿಗೆ ಹೋಗಿ ನೋಡೋದಕ್ಕೆ ನಾನು ಸಜೆಸ್ಟ್ ಮಾಡ್ತೀನಿ. ವ್ಲಾಗ್ನ ಕೊನೆಯವರೆಗೂ ನೋಡೋದಕ್ಕೆ thank you so much. ನೀವು ಯಾರಾದರೂ ಕ್ರಿಕೆಟ್ ನೋಡಿಲ್ಲ ಕ್ರಿಕೆಟ್ ಸ್ಟೇಡಿಯಮಲ್ಲಿ ಅಂದರೆ ಒಂದ್ಸಲನಾದರೂ ಅಟ್ಲೀಸ್ಟ್ ಎಕ್ಸ್ಪೀರಿಯೆನ್ಸ್ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮ್ಯಾಚ್ ತುಂಬ ಲೇಟಾಗಿದ್ದಿದ್ದರಿಂದ ನಾವು ಒಂದು ಅರ್ಧ ಮ್ಯಾಚ್ ನೋಡಾದಮೇಲೆ ನಾವು ಮನೆಗೆ ಬಂದುಬಿಟ್ವಿ. Because ಅಲ್ಲಿಂದ ಮನೆಗೆ ತುಂಬ ದೂರ ಇರೋದ್ರಿಂದ. ಓವರಾಲ್ ಆಗಿ ಹೇಳಬೇಕು ಅಂತಂದರೆ ನಮ್ಮ ಎಕ್ಸ್ಪೀರಿಯೆನ್ಸು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬೋರಿಂಗ್ ಆಗಿತ್ತು, ಎಂಡಿಗೆ ಸೂಪರಾಗಿತ್ತು.